ಸ್ವಾಗತ. ಮೊದಲನೇದಾಗಿ ತಮ್ಮ ಕವನವನ್ನು ವಾಚಿಸಲಿಕ್ಕೆ ಬರ್ತಾ ಇದ್ದಾರೆ ಶ್ರೀಮತಿ ಬಸಮ್ಮ ಅಂಕಲಿಯವರು. ನಂತರದಲ್ಲಿ ಕೊಟ್ಟಿಗೆ ಕರಿಬಸಮ್ಮ ಇವರು ರೆಡಿಯಾಗಿರಬೇಕು, ಸಿದ್ಧರಾಗಿರಬೇಕು. ಈಗ ಮೊದಲನೇದಾಗಿ ಬಸಮ್ಮ ಅಂಕಲಿಯವರು ತಮ್ಮ ಕವನವನ್ನು ವಾಚನೆ ಮಾಡಲಿಕ್ಕೆ ಬರ್ತಾ ಇದ್ದಾರೆ. ಎಲ್ಲ ಶ್ರೋತೃಗಳು ದಯವಿಟ್ಟು ತಮ್ಮ ಜೋರಾದ ಚಪ್ಪಾಳೆಯ ಮೂಲಕ ಯುವ ಉದಯೋನ್ಮುಖ ಕವಿಗಳಿಗೆ ಪ್ರೋತ್ಸಾಹವನ್ನು ನೀಡಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನ ಮಾಡ್ಕೊಳ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ ಜಾಗ ಬಿಡಿ ಸ್ವಾಮಿ. ಕತ್ತಲು ತುಂಬಿದ ಸಮಾಜದ ಹಾದಿ ತುಂಬ ಬರೀ ಚೇಳು ಹಾವು. ಕತ್ತಲು ತುಂಬಿದ ಸಮಾಜದ ಹಾದಿ ಬೀದಿ ತುಂಬ ಬರೀ ಚೇಳು ಹಾವು. ಇದ ದಾಟಿ ಬದುಕ ಕಟ್ಟಿಕೊಂಡು ಜೀವನ ಸಾಗಿಸಬೇಕು ನಾವು. ಇದ ದಾಟಿ ಬದುಕ ಕಟ್ಟಿಕೊಂಡು ಜೀವನ ಸಾಗಿಸಬೇಕು ನಾವು. ಬದುಕಬೇಕಾಗಿದೆ, ಬದುಕಬೇಕಾಗಿದೆ, ನಮಗೂ ಜಾಗ ಬಿಡಿ ಸ್ವಾಮಿ. ತುತ್ತು ಕೂಳಿಗೆ ಹಪಹಪಿಸುತ್ತಿರುವ, ತುತ್ತು ಕೂಳಿಗೆ ಹಪಹಪಿಸುತ್ತಿರುವ ಹರಿದ ಲಂಗ ಅಂಗಿಯೊಳಗೆ, ಹರಿದ ಲಂಗ ಅಂಗಿಯೊಳಗೆ ಅವಳ ಹರೆಯದ ಭಂಗಿ ನೋಡಿ, ಅವಳ ಹರೆಯದ ಭಂಗಿ ನೋಡಿ ಕಾಮದ ಗೊಂಬೆ ಎಂದು ತಿಳಿಯದೆ ನಿಮ್ಮದೇ ಅಕ್ಕ ತಂಗಿಯರೆಂದು ತಿಳಿದು ಬದುಕಲು ಅವಳಿಗೂ ಜಾಗ ಬಿಡಿ ಸ್ವಾಮಿ, ಅವಳಿಗೂ ಜಾಗ ಬಿಡಿ. ಅರ್ಧ ಹೊಟ್ಟೆ ಹಾಕಿ ಹರಕು ಬಟ್ಟೆ, ನಿಮಗಾಗಿ ಹಗಲಿರುಳನು ಒಂದು ಮಾಡಿ, ನಿಮಗಾಗಿ ಹಗಲಿರುಳನು ಒಂದು ಮಾಡಿ, ದುಡಿದು ದಣಿವಾದರು ಕಸಮುಸಿರೆ ತಿಕ್ಕಿ ಓದಿಸಿ, ದುಡಿದು ದಣಿವಾದರು ಕಸಮುಸಿರೆ ತಿಕ್ಕಿ ಓದಿಸಿ, ಮದುವೆ ಮಾಡಿ ಚಂದ ನೋಡಿ, ಅಂದದ ಚೆಲುವೆ ಬಂದಳೆಂದು, ಅಂದದ ಚೆಲುವೆ ಬಂದಳೆಂದು ಬಾಡಿ ಬಾಗಿದ ತಾಯಿಯನ್ನು ಅನಾಥೆ ಮಾಡದೆ, ಬಾಡಿ ಬಾಗಿದ ತಾಯಿಯನ್ನು ಅನಾಥೆ ಮಾಡದೆ ಅವಳಿಗೂ ಬದುಕಲು ಜಾಗ ಬಿಡಿ ಸ್ವಾಮಿ, ಅವಳಿಗೂ ಜಾಗ ಬಿಡಿ. ಹರೆಯದಲ್ಲಿ ವಿಧಿವೆಯಾದಳೆಂದು, ಹಿಂದು ಮುಂದು ಯಾರಿಲ್ಲವೆಂದು, ಕಾಮ ತೋರುವ ಚೆಲುವೆ ಎನ್ನದೆ, ಕಾಮ ತೋರುವ ಚೆಲುವೆ ಎನ್ನದೆ ನಿಮ್ಮದೇ ಅಕ್ಕ ತಂಗಿ ಇವಳೆಂದು ಅರಿತು ಸತ್ತದಿ ಬದುಕ ಕಟ್ಟಲು ಅವಳಿಗೂ ಸ್ವಲ್ಪ ಜಾಗ ಬಿಡಿ ಸ್ವಾಮಿ.
ಅನ್ನಕ್ಕಾಗಿ ಅವಕಾಶ ಬೇಡಿ, ಅನ್ನಕ್ಕಾಗಿ ಅವಕಾಶ ಬೇಡಿ, ತನ್ನ ಸಾಮರ್ಥ್ಯ ಸಾಧನೆಗೆ ದೂಡಿ, ತನ್ನ ಸಾಮರ್ಥ್ಯ ಸಾಧನೆಗೆ ದೂಡಿ, ನಿಯತಿಯಲ್ಲಿ ಕಾಯಕ ಮಾಡಿ. ಬದುಕೆಂಬ ಮಹಾಯುದ್ಧಕ್ಕೆ ಸೈನಿಕಳಂತೆ ಸನ್ನದ್ಧರಾದ ತಾಯಂದಿರಿಗೆ, ಸೈನಿಕಳಂತೆ ಸನ್ನದ್ಧರಾದ ತಾಯಂದಿರಿಗೆ ಬದುಕಲು ಜಾಗ ಬಿಡಿ ಸ್ವಾಮಿ, ಬದುಕಲು ಜಾಗ ಬಿಡಿ. ಧರ್ಮರಾಯ, ರಾಮ, ಕೃಷ್ಣ, ಹನುಮ ನೆಲದಲ್ಲಿ ಜನಿಸಿರುವ ನನ್ನ ಸಹೋದರರೇ, ಈ ನಾಡ ಗುಣದಂತೆ ಬಾಳೋಣ, ಈ ನಾಡ ಗುಣದಂತೆ ಬಾಳೋಣ, ಸೋದರತೆಯನ್ನು ಸಾರಿ ಸಾರಿ ಹೇಳೋಣ. ಸದಾ ಈ ನೆಲದಲ್ಲಿ ಶಾಂತಿ, ಸಹನೆ, ಸಹೋದರತ್ವ ಹೊಳೆ ಹರಿಸೋಣ, ಸಹೋದರತ್ವದ ಹೊಳೆ ಹರಿಸೋಣ. ಬದುಕಲು ಎಲ್ಲರಿಗೂ ಅವಕಾಶ ನೀಡೋಣ, ಬದುಕಲು ಎಲ್ಲರಿಗೂ ಅವಕಾಶ ನೀಡೋಣ. ಅವಳಿಗೂ ಸ್ವಲ್ಪ ಜಾಗ ಬಿಟ್ಟು ಬಿಡಿ ಸ್ವಾಮಿ. ಅವಕಾಶಕ್ಕಾಗಿ ಧನ್ಯವಾದಗಳು.
ಶ್ರೀಮತಿ ಬಸಮ್ಮ ಅಂಕ್ಲಿಯವರಿಗೆ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳು. ಇದೀಗ ವೇದಿಕೆಗೆ.